ದಿಟ್ಟ ಶಿಕ್ಷಣ ಕಾರ್ಯ ಮತ್ತು ಸಮಾಜ ಸೇವೆ. ಶಿಕ್ಷಕಿ, ಮುಖ್ಯೋಪಾಧ್ಯಾಯಿನಿ, ಸಂಸ್ಥಾಪಕ ಸಿಇಒ, ಕನಸ್ ಅಕಾಡೆಮಿ. ಸಾವಿರಾರು ಮಕ್ಕಳಿಗೆ ವಿದ್ಯೆಯ ಬೆಳಕು, ನೂರಾರು ಮಹಿಳೆಯರಿಗೆ ಉದ್ಯೋಗ. ಅದ್ಭುತ ವ್ಯಕ್ತಿತ್ವ ಮತ್ತು ನುಡಿಮುತ್ತು, ಮಾತುಗಳಲ್ಲಿ ಮ್ಯಾಜಿಕ್, ಪರಿಣಾಮಕಾರಿಯಾದ ನಿರೂಪಕಿ, ಬಾಳಿಗೆ ಬೆಂಬಲದ ಶಕ್ತಿ. ಪತಿ ಅಜಯ್ ಸಣ್ಣಪ್ಪ ಅವರ ನಂಬಿಕೆ ಮತ್ತು ಪ್ರೋತ್ಸಾಹ, ಅತ್ತೆ ಮಾವರಾದ ನಲ್ಲೂರು ಸಣ್ಣಪ್ಪರವರ ಸ್ಫೂರ್ತಿ. ವೈಯಕ್ತಿಕ ಮತ್ತು ಶೈಕ್ಷಣಿಕ ಸಾಧನೆ: ಬಿಎ, ಬಿಎಡ್, ಎಂಎ ಹಿಂದಿ. ಶಾಲಾ, ಸಂಘ ಸಂಸ್ಥೆಗಳ ಕಲಾ ಕ್ರೀಡೆ ಸ್ಪರ್ಧೆಗಳಲ್ಲಿ ಬಹುಮಾನ. ಕನಸ್ ಸಂಸ್ಥೆಗಳ ಸ್ಥಾಪನೆ: ಕನಸ್ academy, Kanas abacus, Newton excellence, abacus, phonics, Montessori ಶಿಕ್ಷಕರ ತರಬೇತಿ ಕೇಂದ್ರ. ಉದ್ಯೋಗಾವಕಾಶಗಳ ನಿರ್ಮಾಣ, 1000ಕ್ಕೂ ಹೆಚ್ಚು ಉದ್ಯೋಗ ಸೃಷ್ಟಿ, ಮಹಿಳಾ ಸಬಲೀಕರಣ, ಇನ್ನರ್ ವೀಲ್ ಕ್ಲಬ್ ಸೇವೆ. 2008ರಿಂದ ಸದಸ್ಯೆ, 2017ರಿಂದ ಐಎಸ್ಒ, 2019ರಲ್ಲಿ ಕಾರ್ಯದರ್ಶಿ, ಮಹಿಳಾ ಶಕ್ತಿ ಅಭಿಯಾನ ಮತ್ತು ತರಬೇತಿ ಶಿಬಿರಗಳು. ಪ್ರಶಸ್ತಿ ಹಾಗೂ ಪುರಸ್ಕಾರಗಳು: 2005 ಕನ್ನಡ ಶಿಕ್ಷಕ ರತ್ನ, 2017 ಅಂತಾರಾಷ್ಟ್ರೀಯ ಪೇಪರ್ ಪ್ರಸ್ತುತಿ ಪ್ರಶಸ್ತಿ, 2022 ಭಾರತ ಕರ್ಮಶ್ರೀ ಪ್ರಶಸ್ತಿ, Karnataka Best Teacher Training Institute Award, SSLC Hindi workbook ರಚನೆ, ಶೈಕ್ಷಣಿಕ ಲೇಖನಗಳು, ಸ್ಮರಣಿಕೆ ಸಂಪಾದನೆ, ಶಿಕ್ಷಣ ಸಂಶೋಧನೆ. ಆತ್ಮವಿಕಾಸ ಮತ್ತು ಹವ್ಯಾಸಗಳು: ಪುಸ್ತಕ ಓದು, ಪ್ರವಾಸ, ಸ್ನೇಹ ಸಂಬಂಧ, ಸಮಾಜ ಸೇವೆ. ಪ್ರೇರಣಾದಾಯಕ ನಾಯಕತ್ವದ ಮಾದರಿ. ಶಿಕ್ಷಣ ಮತ್ತು ಸಮಾಜ ಸೇವೆಯಲ್ಲಿ ಸದಾ ಬೆಳಕಿನ ದಾರಿ.